ಗೇಮಿಂಗ್ನಲ್ಲೂ ಕೂಡ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಯುವ ಸಮೂಹ ಸಾಲಕ್ಕೆ ಕಾಟ ತಾಳಲಾರದೆ ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಷತ್ ವಿಪಕ್ಷ ನಾಯಕ Chalavadi Narayanswamy ಅವರು ಮಾತಾಡಿದ್ದಾರೆ. ಆನ್ಲೈನ್ ಗೇಮ್ನಲ್ಲೂ ಸಚಿವರ ಬೇನಾಮಿ ಇದೆಯಾ ಅನ್ನೋದನ್ನ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ರಮ್ಮಿ ಗೇಮ್ಗೆ ಪ್ರಭಾವಿ ಸಚಿವರಿಂದ ಹಣ ಹೂಡಿಕೆ ಆಗಿದೆ ಅಂತೆ. ಈ ಕಾರಣಕ್ಕೆ ರಮ್ಮಿ ಗೇಮ್ ಬ್ಯಾನ್ ಮಾಡ್ತಾ ಇಲ್ಲ. ಮತ್ತೊಂದು ಬಿಗ್ ಬಾಂಬ್ ಹಾಕಿದ್ದಾರೆ Chalavadi Narayanaswamy. Online game ban ಮಾಡೋದಕ್ಕೆ ಒತ್ತಡ ಬಂದ್ರೂ ಕೂಡ ಅದನ್ನ ಬ್ಯಾನ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಕೆಲ ಪ್ರಭಾವಿ ಸಚಿವರು ಅದರ ಹಿಂದೆ ಇದ್ದಾರೆ ಎನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. Republic Kannada ಜೊತೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಮೊದಲು ಕೇಂದ್ರದ ಗೃಹ ಸಚಿವರಿಗೂ ಪತ್ರ ಬರೆದಿದ್ದೇನೆ. ಮೊದಲು ಇಮ್ಮಿಡಿಯೇಟ್ಲಿ ಇದನ್ನು ತಡೆ ಹಿಡಿಯತಕ್ಕಂಥ ಕೆಲಸವನ್ನು ಮಾಡಿ. ಈ ಆನ್ಲೈನ್ ಗೇಮಿಂಗ್ಗಳಿಂದ ಯುವಕರು ಹಾಳಾಗ್ತಿದ್ದಾರೆ. ಕೆಲಸಕ್ಕೆ ಹೋಗ್ತಿದ್ದವರು 2 ಲಕ್ಷ ಸಂಬಳ ತಗೊಳ್ತಿದ್ದವರು, 1 ಲಕ್ಷ ರೂಪಾಯಿ ಸಂಬಳ ತಗೊಳ್ತಿದ್ದವರು ಕೆಲಸಕ್ಕೆ ಹೋಗೋದು ಬಿಟ್ಟು ಮನೇಲಿ ಕುತ್ಕೊಂಡು ಗೇಮ್ ಆಡ್ತಾರೆ. ದುಡ್ಡು ಕಟ್ಟಿ ಆಡಿ ಕೊನೆಯಲ್ಲಿ ಎಲ್ಲ ಸೋತು ಸಾಲಗಳು ಮಾಡ್ಕೊಂಡು ಕೊನೆಯಲ್ಲಿ ಪ್ರಾಣತ್ಯಾಗಗಳನ್ನು ಮಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಗೆ ಇದು ತರ್ತಾ ಇದೆ. ಇದರಿಂದ ಯಾರೋ ಕೆಲವು ರಾಜಕಾರಣಿಗಳಿಗೆ ಇದರಿಂದ ಅನುಕೂಲ ಆಗ್ಬೋದು. ನಾನು ಕೇಳ್ಪಟ್ಟಿದ್ದೀನಿ, ನಾನು ಅದನ್ನು ಕೂಡ ಹುಡುಕಿಸ್ತಾ ಇದ್ದೀನಿ. ಕರ್ನಾಟಕದಲ್ಲೂ ಕೆಲವು ಮಂತ್ರಿಗಳು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ. ಅದೇ ಅವರೇ ಕಂಪನಿಗಳು ಮಾಡಿ ಇದನ್ನು ಮಾಡ್ತಾ ಇದ್ದಾರೆ ಅಂತ ಕೂಡ ನನ್ನ ಗಮನಕ್ಕೆ ಬಂದಿದೆ. ಅದನ್ನು ಹುಡುಕಿಸ್ತಾ ಇದ್ದೀನಿ ಯಾರು ಅಂತ. ಯಾಕೆಂತಂದರೆ ಆಡೋರೇ ಹೇಳಿದ್ದಾರೆ ಕೆಲವರು, ಇಂತಿಂದ ಕೆಲವರೆಲ್ಲನೂ ಇಂತಿಂದ ಅವರು ಕಂಪನಿಗಳು ಮಾಡಿದ್ದಾರೆ, ಆ ಕಂಪನಿಗಳಿಗೆಲ್ಲ ಅವರೆಲ್ಲ ಪಾರ್ಟ್ನರ್ಸ್ ಇದ್ದಾರೆ, ಅವ್ರ ಇನ್ವೆಸ್ಟ್ಮೆಂಟಲ್ಲಿ ಆಗಿದೆ ಅಂತ ಹೇಳಿದ್ದಾರೆ. ಆದರೆ ಯಾರು ಅಂತ ನಾನು ಅದು ಅವ್ರು ಯಾರೇ ಬೇಕಾದ್ರೂ ಹೇಳ್ಬೋದು, ಬಟ್ ನಾನು ಕ್ಲಾರಿಫೈ ಮಾಡ್ಕೊಳ್ಳದೆ ನಾನು ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ನಾನು ಹುಡ್ಕೋ ಅಂತ ಕೆಲಸ ಮಾಡ್ತಾ ಇದ್ದೀನಿ.
ಇದು ಒಂದೊಳ್ಳೆ ಪಾಯಿಂಟ್ ಎತ್ತಿದ್ದಾರೆ.
ಬಟ್ ರಾಜ್ಯ ಸರ್ಕಾರಕ್ಕೆ ಅವಕಾಶ
ಇಲ್ಲ, ಅದು ಅಲ್ಲ, ಇದೊಂದು ಒಳ್ಳೆ ಪಾಯಿಂಟ್ ಎತ್ತಿದ್ದಾರೆ. ಅದರ ಜೊತೆಗೆ ಓಕೆ, ಕೇಂದ್ರ ಮಾಡಬೇಕು ಮತ್ತು ಮಾಡಬೇಕು. ಇದು ಭಾಳ ಈ ಏನು ಮನಿ ಗೇಟ್ವೇ ಅಂತ ಒಂದು ಭಾಳ ಈಸಿ ಇದು. ನಿಮ್ಮ ಹತ್ರ ಒಂದು 10-20 ಕೋಟಿ ಇದ್ದರೆ ಈ ಆ್ಯಪನ್ನು ನಾವೇ ತಯಾರು ಮಾಡ್ಬೋದು.
ಓಹೋ,
ನಾವೇ ತಯಾರು ಮಾಡ್ಬೋದು. ನಾವೇ ತಯಾರು ಮಾಡಿಬಿಟ್ಟು ಆ rummyapp, ಗಿಮ್ಮಿ ಆ್ಯಪು, ಆಮೇಲೆ ಆಟ ಗೀಟ ಎಲ್ಲ ನಾವೇ ಮಾಡ್ಬೋದು. ಕಟ್ಟಾಗುತ್ತೆ ದುಡ್ಡು ಬರುತ್ತೆ, ಕಟ್ಟಾಗುತ್ತೆ ದುಡ್ಡು ಬರುತ್ತೆ, ಕಟ್ಟಾಗುತ್ತೆ ದುಡ್ಡು ಬರುತ್ತೆ, ವಿಪರೀತ ಮಾಡ್ಬೋದು ದುಡ್ಡು.
ವಾ.
ಇದನ್ನೇನು ಫಾರಿನ್ ಕಂಪನಿ ಅನ್ಕೋಬೇಡಿ. ಅವ್ರು ಹೇಳಿದ್ರಲ್ವಾ ಕೆಲವು ರಾಜಕಾರ, ಹೌದು ಕರೆಕ್ಟ್,
ಮೋಸ್ಟ್ಲಿ ಯಾರೋ ಇನ್ವೆಸ್ಟ್ ಮಾಡಿ ಹಾಂ
ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಅದನ್ನು ಮಾಡಿಕೊಡೋರು ಮತ್ತೊಂದು ಎಲ್ಲ ಭಾಳ ಭಾಳ ಈಸಿ ಕೆಲಸ ಅದು. ಆಮೇಲೆ ಅದು
ಬಿಟ್ಕಾಯಿನ್ಗೆ ಮಾಡಿರ್ತಾರಂತೆ, ಬಿಟ್ಕಾಯಿನೇ ಮಾಡಿದಾರಂತೆ.
ಅಲ್ಲ, ಬಿಟ್ಕಾಯಿನ್ ಹಂಗೆ ಬರಲ್ಲ.
ಹಾಂ
ಬಿಟ್ಕಾಯಿನ್ ಅದು ಬಿಟ್ಕಾಯಿನ್ಗೆ ಈಗ ಅವಕಾಶ ಇದೆ ಭಾರತದಲ್ಲಿ, ಅದು ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ, ಅದು ತಪ್ಪು ಮಾಡಿದರು.
ಹಾಂ
ಆಮೇಲೆ ಇವರಿಗೂ ತಲೆ ಇಲ್ಲ, ಬಿಟ್ಕಾಯಿನ್ಗೆಲ್ಲ ಹೋಗ್ತಾ ಇದ್ದಾರೆ. ಬಿಟ್ಕಾಯಿನ್ ಇನ್ನೂ ಒಂದು ಫೈನ್ ಡೇ ಬಿಟ್ಕಾಯಿನ್ ಅದು ಏನಾಗುತ್ತೆ, ಅಧಿಕೃತವಾಗಿ ಆಗೇ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ.
ಅಧಿಕೃತವಾಗಿ ಹಾಂ
ಯಾರು ಏನು ಬೇಕಿದ್ರೆ ಹೇಳಿ, ಬಿಟ್ಕಾಯಿನ್ ಅಧಿಕೃತ ಆಗೇ ಆಗತ್ತೆ. ಇಲ್ಲಿ ಏನು ಬಿಟ್ಕಾಯಿನಿಗೆ ಹೋದರೆ 30% ಕೊಡಬೇಕು.
ಹಾಂ
ಅಷ್ಟು ಲಾಭದ ವಿಚಾರದಲ್ಲಿ ಇಂಡಿಯಾದಲ್ಲಿ ನಡೀತಿಲ್ಲ, ಕೆಲವರು ಮಾಡ್ತಾ ಇದ್ದಾರೆ ಅದನ್ನಷ್ಟೇ.
ಕರೆಕ್ಟ್.
ನೀವೇನು ಮಾಡಬೇಕಿತ್ತು ಕೇಂದ್ರ ಸರ್ಕಾರ, ಆಯಿತು ನೀವು ಅದರಲ್ಲಿ ಮಾಡ್ಕೊಳ್ಳಿ, 10% ಕೊಡಿ ಅಂತಂದಿದ್ರೆ ಇವತ್ತು ಬಿಟ್ಕಾಯಿನಿಂದ ಕೂಡ ಭಯಂಕರ ಲಾಭ ಬಂದಿರೋದು. ಬಿಟ್ಕಾಯಿನ್ ಆಟ ಬೇರೆ, ಇದು ಬೇರೆ. ಇದು ಆನ್ಲೈನ್ ಗೇಮ್, ಇದು ರಮ್ಮಿ ಆಡಿಸೋದು, ಮತ್ತೊಂದು ಮಾಡೋದು, ಸ್ಪೋರ್ಟ್ಸ್ ಆಡಿಸೋದು, ದುಡ್ಡನ್ನು ಸುಲಿಯೋದು.
ಹಾಂ, ಹೌದು
ಆಮೇಲೆ ಅವರೊಂದು ಪುರುಷರು ಅಂತಲ್ಲ, ಹೆಣ್ಮಕ್ಳು ಕೂಡ ಸತ್ತವರಿದ್ದಾರೆ. ನಮ್ಮ ಕೆಲವು ಕಲೀಗ್ಗಳೇ ಸುಸೈಡ್ ಮಾಡ್ಕೊಂಡಿದ್ದಾರೆ.
ಹೌದು, ಬಲಿಯಾಗಿದ್ದಾರೆ ಅದಕ್ಕೆ.
ಈ ಹಿಂದೆ ಕೆಲಸ ಮಾಡಿದಂಥವರು ಒಂದು 2 ಕೋಟಿಯಷ್ಟು ಸಾಲ ಮಾಡ್ಕೊಂಡ್ಬಿಟ್ರು.
ಹೌದು, ಸಾಲ ಮಾಡು.
ಇದೊಂದಾ. ಎರಡನೇದು micro finance ಆಯಿತಾ.
ಹ್ಮ್
ಇನ್ನೊಂದಿದೆ ಹುಡುಗರಿಗೆ ಪ್ರಾಬ್ಲಮ್ ಆಗುವಂಥದ್ದು, ಮೊಬೈಲಲ್ಲಿ ಕಾಲ್ ಬರೋದು, ಹುಡುಗಿದು ಕಾಲ್ ಬಂದು ಅಶ್ಲೀಲವಾಗಿ ಮಾತಾಡೋದು, ಅಶ್ಲೀಲವಾಗಿ ಆ ಕಡೆಯಿಂದ ಫೋಟೋ ತೋರಿಸೋದು, ತಾನು ಅಶ್ಲೀಲವಾಗೋದಕ್ಕೆ ಪ್ರಚೋದನೆ ಕೊಡೋದು.
ಹ್ಮ್ ಹ್ಮ್ ಪ್ರಚೋದನೆ ಕೊಡೋದು.
ಇವನು ಯಾವುದೋ ಪೆಗ್ಗೊಡ್ದಿರೋ ಟೈಮಲ್ಲಿ ಏನೋ ಆಗಿರುತ್ತೆ, ಇವನು ಬೆತ್ತಲಾಗ್ಬಿಡ್ತಾನೆ.
ಹ್ಮ್
ಆದ ತಕ್ಷಣ ಆ ಫೋಟೋ ಕವರೇಜ್ ಮಾಡಿಬಿಟ್ಟು ಅವನಿಗೆ ಬರುತ್ತೆ ಕಡಕ್ ಅಂತೇಳಿ, ಕೊಡ್ತೀಯಾ ಇಲ್ಲವೋ ಹಾಕ್ಬಿಡ್ತೀನಿ ಅಂತೇಳಿ.
ಹೆದರಿಸಿ ಬೆದರಿಸಿ ದುಡ್ಡು ಕೀಳೋದು. ಹಾಂ,
ಈ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರು ತುಂಬ ಜನ ಇದ್ದಾರೆ. ನಾನು ಅದೇ ಹೇಳೋದು ನೋಡಿ, ಮೊಬೈಲಲ್ಲಿ ಬಂದು ವಿಡಿಯೋ ಗಿಡಿಯೋ ಮಾಡ್ತಾರಲ್ಲ, ಭಯ ಪಡಬೇಡಿ, ಏನೂ ಆಗೋದಿಲ್ಲ ರೀ. ಜೀವ ಹೋದ್ರಂದ್ರೆ ಏನಿದೆ, ಹಿಂಗೆ ಹಿಂಗಾಗಿದೆ ಅಂತೇಳಿ ಪೊಲೀಸ್ ಸ್ಟೇಷನಲ್ಲಿ ಕೊಡಿ. ಮತ್ತು ಸಮಸ್ಯೆ ಇದೆಯಾ ನನ್ನ ಬಳಿ ಬನ್ನಿ, ನನಗೆ ಅದಕ್ಕೆ ಏನು ಮಾಡಬೇಕಂತ ಗೊತ್ತಿದೆ. ಅಥವಾ ನಿಮಗೆ ನಿಮ್ಮ ಹತ್ರ ದುಡ್ಡು ತೊಗೊಂಡ್ಬಿಟ್ಟು ಇದೊಂದು ಬರುತ್ತಲ್ವ, ಯಾವುದು ಹೆಣ್ಮಕ್ಳು ಆಗಿದ್ದಾರೆ. ನನ್ನ ಹತ್ರ ಒಂದು 4-5 ಜನ ತುಂಬ ಜನ ಬಂದಿದ್ದಾರೆ. ಅವ್ರಿಗೆ ನಾನು ಏನೆಲ್ಲ ಮಾಡಬೇಕು ಅಂದರೆ ಅದರ ಬಗ್ಗೆ ಕಾರ್ಯಕ್ರಮವೇ ಮಾಡಿದ್ದೆ.
ಪ್ರೋಸೆಸ್ ಪ್ರೋಸೆಸ್.
DSP ಅವರ ಬಳಿ ಹೋಗಬೇಕು ಅಂತೇಳಿ. ಏನಂತಂದರೆ ಸಾಲ ತಗೊಳ್ಳೋದು, ಸಾಲ ಕಟ್ಟೋಕ್ಕಾಗೋದಿಲ್ಲ ಅಂತಂದರೆ ಅವರನ್ನು ಟಾರ್ಚರ್ ಮಾಡಿ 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 ಅವರ ನಂಬರನ್ನು ಕೊಟ್ಬಿಟ್ಟು ಇವರಿಗೆ ಏಡ್ಸ್ ಇದೆ, ಇವರು ಹಿಂಗೆ ಇದಾಕಿದ್ದಾರೆ, ಇವರು ವೇಶ್ಯಾವಾಟಿಕೆ ಮಾಡ್ತಾರೆ, ಇವರ ತಂದೆ ತಾಯಿ ಹಿಂಗಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಸಂಬಂಧಿಗಳಿಗೆ ಫೋಟೋ ಕಳಿಸುವಂಥದ್ದೆಲ್ಲ ಆಗಿದೆ.
ಹಾಂ, ಓ,
ಅಂಥದ್ದಿದ್ರೆ ನೀವು ಭಯ ಪಡಬೇಡಿ, ಅದೆಲ್ಲ ನಿಮ್ಮನ್ನು ಭಯಪಡಿಸುವಂಥದ್ದು.
ಹಾಂ,
ನಾನು ಅದಕ್ಕೊಂದು ಕಾರ್ಯಕ್ರಮ ಮಾಡ್ತೀನಿ, ಅಂಥದ್ದಿದ್ರೆ ನನ್ನ ಬಳಿಗೆ ಬನ್ನಿ, ನಾನು ಅದನ್ನು ನಿಮ್ಮನ್ನು ಫೋನ್ ಮುಖಾಂತರ ನನ್ನ ಆಫೀಸ್ಗೆ ಬನ್ನಿ, ಅದನ್ನು ಮಾತಾಡೋಣ, ಅದಕ್ಕಾಗಿ ಒಂದು ವ್ಯವಸ್ಥೆಯನ್ನು ಮಾಡೋಣ ಬನ್ನಿ. ಈಗ ಅಭಿಷೇಕ್ ಇದ್ದಾರೆ ನಮ್ಮ ಜೊತೆ ಆನ್ಲೈನ್ ಗ್ಯಾಂಬ್ಲಿಂಗ್ ಬಗ್ಗೆ. ಇದು ಗ್ಯಾಂಬ್ಲಿಂಗ್, ಏಕ್ದಮ್ ಗ್ಯಾಂಬ್ಲಿಂಗ್. Chalavadi Narayanswamy ಹೇಳಿದ್ದು 100% ಕರೆಕ್ಟ್. ನಿಮ್ಮ ಹತ್ರನೇ ಒಂದು 2 ಕೋಟಿ ಇದ್ರೂ ಮಾಡೋಕ್ಕಾಗತ್ತೆ ರೀ, ಸ್ವಲ್ಪ 40 ಲಕ್ಷ ಇದ್ರೂ ಮಾಡೋಕ್ಕಾಗತ್ತೆ.
ಹ್ಮ್ ಆ್ಯಪ್ ರೆಡಿ ಮಾಡ್ಬಿಡ್ಬೋದು.
ಆ್ಯಪ್ ರೆಡಿ ಮಾಡ್ಬೋದು, ಆ್ಯಪ್ ರೆಡಿ ಮಾಡ್ಬಿಟ್ಟು ಆಟ ಆಡೋದು, ಅದು ಏನು ಅದಕ್ಕೆ ಮನಿ ಗೇಟ್ವೇ ಏನೋ ಅಂತ ಅಂತಾರೆ ಅದಕ್ಕೆ.
ಹಾಂ, ಆಡ.
ಅಭಿಷೇಕ್, I don't know, ನೀವು ಕೂಡ ಇದರ ಬಗ್ಗೆ ಸ್ವಲ್ಪ ಮಾಹಿತಿಗಳು ಗೊತ್ತಿದ್ರೆ, ಜಾಸ್ತಿ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ಇದರ ಬಗ್ಗೆ ಸ್ವಲ್ಪ ಹೇಳಿ. Chalavadi Narayanswamy ಅವರ ಮೂಲ ಉದ್ದೇಶ ಏನು ಹೇಳ್ತಿರೋದು ಅಂತ.
ಶೆಟ್ರೆ, ಬೇಸಿಕಲಿ ಇಲ್ಲಿ ಈ ಒಂದು ಆ್ಯಪ್ಗಳನ್ನ ಸಿದ್ಧಪಡಿಸೋದಕ್ಕೆ ಒಂದು 5ರಿಂದ 10 ಲಕ್ಷ ಮಿನಿಮಮ್ ಅಮೌಂಟ್ ಬೇಕಾಗುತ್ತೆ.
ಹಾಂ, ಕರೆಕ್ಟ್.
ಅದ್ರ ಜೊತೆಗೆ ನೀವು ಹೇಳಿದಂತೆ ಅದನ್ನ ಗೇಟ್ವೇ ಮಾಡಬೇಕಾಗಿರೋದ್ರಿಂದ ಸುಮಾರು ಒಂದು 50 ಲಕ್ಷದಿಂದ 1 ಕೋಟಿ ಹಣ ಇತ್ತು ಅಂದ್ರೆ ಯಾರು ಬೇಕಾದ್ರೂ ಈ ಮೊಬೈಲ್ ಗೇಮಿಂಗ್ ಆ್ಯಪ್ಗಳನ್ನ ಡೆವಲಪ್ ಮಾಡ್ಬೋದು. ಇದನ್ನಾದ ನಂತರ ಅನೇಕ ಹಂತಗಳಲ್ಲಿ ಸಿನಿಮಾ ತಾರೆಯರಿರ್ಬೋದು, ಸೀರಿಯಲ್ ಅವರು ಇರ್ಬೋದು, ಅವರು ಅಡ್ವರ್ಟೈಸ್ ಮಾಡಿರುವಂತ ಒಂದು ಅಡ್ವರ್ಟೈಸ್ಮೆಂಟ್ಗಳನ್ನ ಕೂಡ ನಾವು ನೋಡಿದೀವಿ. ಇಲ್ಲಿ ಒಂದಿಷ್ಟು ಯುವಕ ಯುವತಿಯರಿಗೆ ನಾನು 100 ರೂಪಾಯಿ ಹಾಕಿದ್ರೆ 1000 ರೂಪಾಯಿ ತೆಗಿತೀನಿ ಅಂತ ಯಾವಾಗ ಕ್ರಿಕೆಟರ್ಸ್ ಆಗಿರ್ಬೋದು, ಸಿನಿಮಾ ತಾರೆಯರು ಹೇಳ್ತಾರೆ, ಅಲ್ಲಿಗೆ ದುಡ್ಡು ಬರುತ್ತೆ, ಈಸಿ ಮನಿ ಬರುತ್ತೆ. ಗ್ಯಾಂಬ್ಲಿಂಗ್ ಮಾಡೋದು ಕೂಡ ಲೀಗಲ್ ಆಗಿ ಆಪ್ ಮೂಲಕ ಪರ್ಮಿಷನ್ ಇರೋದ್ರಿಂದ ನಾವು ಮಾಡ್ತಿರೋದ್ರಲ್ಲಿ ತಪ್ಪಿಲ್ಲ. ಅದ್ರ ಜೊತೆಗೆ ಇಂತಹ ತಾರೆಯರೇ ಇದನ್ನ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಒಂದ್ ಕಡೆ ಯುವಕರಿಗೆ ಈಸಿ ಮನಿ ಬರುತ್ತೆ, ಕೂತು ಜಾಗದಲ್ಲಿ ದುಡ್ಡು ಬರುತ್ತೆ ಅನ್ನೋದು ತೀರಾ 100 ರೂಪಾಯಿ ದುಡಿಯೋನಿಂದ ಹಿಡಿದು ಕೋಟಿ ರೂಪಾಯಿ ದುಡಿಯೋನ್ವರೆಗೂ ಈಸಿ ಮನಿ ಅನ್ನೋದು ಆಕರ್ಷಕ ಆಗುತ್ತೆ. ಆ ಹಂತದಲ್ಲಿ ಆತ ಅದರ ಒಳಗಡೆ ಎಂಟರ್ ಆಗ್ತಾನೆ. ಇದಕ್ಕೆ ರಾಜಕೀಯದ ತಿರುವನ ಏನು ಅಂತ ನೋಡಿದಾಗ Chalavadi Narayanswamy ಅವರು ಹೇಳಿದಂತೆ ಪ್ರಭಾವಿ ಸಚಿವರೊಬ್ಬರ ಹಣವಿದೆ ಅಂತ ಹೇಳ್ತಾರೆ. ಆದ್ರೆ ವಾಸ್ತವದಲ್ಲಿ ಕೇವಲ ಒಬ್ಬರ ಹಣ ಅಲ್ಲ, ಅನೇಕ ರಾಜಕಾರಣ.
Okay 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 ಬಂದೆ, ಸ್ವಲ್ಪ ಟೈಮೇ ಇಲ್ಲ ಅಭಿಷೇಕ್. ಆಮೇಲೆ ಕ್ಯಾಸಿನೋ ಆಡೋರು ಕೂಡ ಇದ್ದಾರೆ. ಈಗ ನಮ್ಮದೇ ಒಬ್ಬರು ಶಾಸಕರೇ ಇದ್ದಾರೆ, ಚಿತ್ರದುರ್ಗದ ಕಡೆ ಶಾಸಕರು ಕ್ಯಾಸಿನೋ ಆಡಿಸ್ತಾರೆ.
ಹೌದು.
ಅದೆಲ್ಲ ಲೀಗಲ್, ಅದೆಲ್ಲ ಲೀಗಲ್. ಆಮೇಲೆ ಎಲ್ಲಿ ತನಕ ಹೋಗ್ಬಿಡುತ್ತೆ ಅಂತಂದರೆ ಈ ಆ್ಯಪ್ ಕಂಪನಿಗಳೆಲ್ಲ ಯುನಿಕಾರ್ನ್ ಕಂಪನಿ ಆಗುತ್ತೆ, 1000 ಕೋಟಿಯ ಕಂಪನಿಗಳು. ದುಡ್ಡು ಏನ್ರಿ ಈಗ ಲಕ್ಷ ಅನ್ನೋದು ಲೆಕ್ಕ.
ಒಂದ್ ಕಡೆ micro finance ಕಂಪನಿಯವರ ಆಟಾಟೋಪ ಆಗಿದ್ರೆ, ಮತ್ತೊಂದು ಕಡೆ ಆನ್ಲೈನ್ ಗೇಮಿಂಗ್ ನಲ್ಲೂ ಕೂಡ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಯುವ ಸಮೂಹ ಸಾಲಕ್ಕೆ ಆ ಕಾಟ ತಾಳಲಾರದೆ ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಷತ್ ವಿಪಕ್ಷ ನಾಯಕ Chalavadi Narayanswamy ಅವರು ಮಾತಾಡಿದ್ದಾರೆ. ಆನ್ಲೈನ್ ಗೇಮ್ನಲ್ಲೂ ಸಚಿವರ ಬೇನಾಮಿ ಇದೆಯಾ ಅನ್ನೋದನ್ನ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ರಮ್ಮಿ ಗೇಮ್ಗೆ ಪ್ರಭಾವಿ ಸಚಿವರಿಂದ ಹಣ ಹೂಡಿಕೆ ಆಗಿದೆ ಅಂತೆ. ಈ ಕಾರಣಕ್ಕೆ ರಮ್ಮಿ ಗೇಮ್ ಬ್ಯಾನ್ ಮಾಡ್ತಾ ಇಲ್ಲ. ಮತ್ತೊಂದು ಬಿಗ್ ಬಾಂಬ್ ಹಾಕಿದ್ದಾರೆ Chalavadi Narayanaswamy. Online game ban ಮಾಡೋದಕ್ಕೆ ಒತ್ತಡ ಬಂದ್ರೂ ಕೂಡ ಅದನ್ನ ಬ್ಯಾನ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಕೆಲ ಪ್ರಭಾವಿ ಸಚಿವರು ಅದರ ಹಿಂದೆ ಇದ್ದಾರೆ ಎನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. Republic Kannada ಜೊತೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಮೊದಲು ಕೇಂದ್ರದ ಗೃಹ ಸಚಿವರಿಗೂ ಪತ್ರ ಬರೆದಿದ್ದೇನೆ. ಮೊದಲು ಇಮ್ಮಿಡಿಯೇಟ್ಲಿ ಇದನ್ನು ತಡೆ ಹಿಡಿಯತಕ್ಕಂಥ ಕೆಲಸವನ್ನು ಮಾಡಿ. ಈ ಆನ್ಲೈನ್ ಗೇಮಿಂಗ್ಗಳಿಂದ ಯುವಕರು ಹಾಳಾಗ್ತಿದ್ದಾರೆ. ಕೆಲಸಕ್ಕೆ ಹೋಗ್ತಿದ್ದವರು 2 ಲಕ್ಷ ಸಂಬಳ ತಗೊಳ್ತಿದ್ದವರು, 1 ಲಕ್ಷ ರೂಪಾಯಿ ಸಂಬಳ ತಗೊಳ್ತಿದ್ದವರು ಕೆಲಸಕ್ಕೆ ಹೋಗೋದು ಬಿಟ್ಟು ಮನೇಲಿ ಕುತ್ಕೊಂಡು ಗೇಮ್ ಆಡ್ತಾರೆ. ದುಡ್ಡು ಕಟ್ಟಿ ಆಡಿ ಕೊನೆಯಲ್ಲಿ ಎಲ್ಲ ಸೋತು ಸಾಲಗಳು ಮಾಡ್ಕೊಂಡು ಕೊನೆಯಲ್ಲಿ ಪ್ರಾಣತ್ಯಾಗಗಳನ್ನು ಮಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಗೆ ಇದು ತರ್ತಾ ಇದೆ. ಇದರಿಂದ ಯಾರೋ ಕೆಲವು ರಾಜಕಾರಣಿಗಳಿಗೆ ಇದರಿಂದ ಅನುಕೂಲ ಆಗ್ಬೋದು. ನಾನು ಕೇಳ್ಪಟ್ಟಿದ್ದೀನಿ, ನಾನು ಅದನ್ನು ಕೂಡ ಹುಡುಕಿಸ್ತಾ ಇದ್ದೀನಿ. ಕರ್ನಾಟಕದಲ್ಲೂ ಕೆಲವು ಮಂತ್ರಿಗಳು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ, ಅದೇ ಅವರೇ ಕಂಪನಿಗಳು ಮಾಡಿ ಇದನ್ನು ಮಾಡ್ತಾ ಇದ್ದಾರೆ ಅಂತ ಕೂಡ ನನ್ನ ಗಮನಕ್ಕೆ ಬಂದಿದೆ. ಅದನ್ನು ಹುಡುಕಿಸ್ತಾ ಇದ್ದೀನಿ ಯಾರು ಅಂತ. ಯಾಕೆಂತಂದರೆ ಆಡೋರೇ ಹೇಳಿದ್ದಾರೆ ಕೆಲವರು, ಇಂತಿಂದ ಕೆಲವರೆಲ್ಲನೂ ಇಂತಿಂದ ಅವರು ಕಂಪನಿಗಳು ಮಾಡಿದ್ದಾರೆ, ಆ ಕಂಪನಿಗಳಿಗೆಲ್ಲ ಅವರೆಲ್ಲ ಪಾರ್ಟ್ನರ್ಸ್ ಇದ್ದಾರೆ, ಅವ್ರ ಇನ್ವೆಸ್ಟ್ಮೆಂಟಲ್ಲಿ ಆಗಿದೆ ಅಂತ ಹೇಳಿದ್ದಾರೆ. ಆದರೆ ಯಾರು ಅಂತ ನಾನು ಅದು ಅವ್ರು ಯಾರೇ ಬೇಕಾದ್ರೂ ಹೇಳ್ಬೋದು, ಬಟ್ ನಾನು ಕ್ಲಾರಿಫೈ ಮಾಡ್ಕೊಳ್ಳದೆ ನಾನು ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ನಾನು ಹುಡ್ಕೋ ಅಂತ ಕೆಲಸ ಮಾಡ್ತಾ ಇದ್ದೀನಿ.
ಇದು ಒಂದೊಳ್ಳೆ ಪಾಯಿಂಟ್ ಎತ್ತಿದ್ದಾರೆ.
ಬಟ್ ರಾಜ್ಯ ಸರ್ಕಾರಕ್ಕೆ ಅದು ಅವಕಾಶ ಇದೆ.
ಇಲ್ಲ, ಅದು ಅಲ್ಲ, ಇದೊಂದು ಒಳ್ಳೆ ಪಾಯಿಂಟ್ ಎತ್ತಿದ್ದಾರೆ. ಅದರ ಜೊತೆಗೆ ಓಕೆ ಕೇಂದ್ರ ಮಾಡಬೇಕು ಮತ್ತು ಮಾಡಬೇಕು. ಇದು ಭಾಳ ಈ ಏನು ಮನಿ ಗೇಟ್ವೇ ಅಂತ ಒಂದು ಭಾಳ ಈಸಿ ಇದು. ನಿಮ್ಮ
ಹ್ಮ್
ಹತ್ರ ಒಂದು 10-20 ಕೋಟಿ ಇದ್ದರೆ ಈ ಆ್ಯಪನ್ನು ನಾವೇ ತಯಾರು ಮಾಡ್ಬೋದು,
ಹ್ಮ್ ಓಹೋ.
ನಾವೇ ತಯಾರು ಮಾಡ್ಬೋದು. ನಾವೇ ತಯಾರು ಮಾಡಿಬಿಟ್ಟು ಆ ರಮ್ಮಿ ಆ್ಯಪ್ ಗಿಮ್ಮಿ ಆ್ಯಪು, ಆಮೇಲೆ ಆಟ ಗೀಟ ಎಲ್ಲ ನಾವೇ ಮಾಡ್ಬೋದು.
ಹ್ಮ್
ಕಟ್ಟಾಗುತ್ತೆ, ದುಡ್ಡು ಬರುತ್ತೆ, ಕಟ್ಟಾಗುತ್ತೆ, ದುಡ್ಡು ಬರುತ್ತೆ, ಕಟ್ಟಾಗುತ್ತೆ, ದುಡ್ಡು ಬರುತ್ತೆ. ವಿಪರೀತ ಮಾಡ್ಬೋದು ದುಡ್ಡು. ಇದನ್ನೇನು ಫಾರಿನ್ ಕಂಪನಿ ಅನ್ಕೋಬೇಡಿ. ಅವ್ರು ಹೇಳಿದ್ರಲ್ವಾ ಕೆಲವು ರಾಜಕಾರ, ಹೌದು ಕರೆಕ್ಟ್,
ಮೋಸ್ಟ್ಲಿ ಯಾರೋ ಇನ್ವೆಸ್ಟ್ ಮಾಡಿ.
ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಅದನ್ನು ಮಾಡಿಕೊಡೋರು ಮತ್ತೊಂದು ಎಲ್ಲ ಭಾಳ ಭಾಳ ಈಸಿ ಕೆಲಸ ಅದು. ಆಮೇಲೆ ಅದು
ಬಿಟ್ಕಾಯಿನ್ಗೆ ಮಾಡಿರ್ತಾರಂತೆ, ಬಿಟ್ಕಾಯಿನೇ ಮಾಡಿದಾರಂತೆ.
ಅಲ್ಲ, ಬಿಟ್ಕಾಯಿನ್ ಹಂಗೆ ಬರಲ್ಲ.
ಹಾ
ಬಿಟ್ಕಾಯಿನ್ ಅದು ಬಿಟ್ಕಾಯಿನ್ಗೆ ಈಗ ಅವಕಾಶ ಇದೆ ಭಾರತದಲ್ಲಿ.
ಹಾ.
ಅದು ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ, ಅದು ತಪ್ಪು ಮಾಡಿದರು. ಆಮೇಲೆ ಇವರಿಗೂ ತಲೆ ಇಲ್ಲ.